ಓ, ಮೊಬೈಲ್ಸ್ ಇದಾವೆ. ಮೊಬೈಲ್ಸ್ ಎಲ್ಲ ಆನ್ ಇದೆಯಾ ಅಂಕಲ್?
ಇಲ್ಲ, ಡೆಡ್.
ಎಲ್ಲ ಡೆಡ್ಡಾ?
ಇದೆಲ್ಲ ಆನ್ ಇದೆ, ಕೀಪ್ಯಾಡ್ ಎಲ್ಲ.
ಕೀಪ್ಯಾಡ್ಸ್ ಆನ್ ಇದೆ. ಇದು ಡೆಡ್.
ಆನ್ ಇದೆಲ್ಲ, ಮೇಲ್ಗಡೆ ಆನ್ ಮಾಡಿ.
ಓ, ಜಿಯೋ ಮೊಬೈಲು ಬ್ಯಾಟ್ರಿ ಇಲ್ಲ ಅನ್ಸುತ್ತೆ ಒಳಗಡೆ. ಆಲ್ಮೋಸ್ಟ್ ಇವು ಯಾವ್ದ್ರಲ್ಲಿ ಬ್ಯಾಟ್ರಿ ಇಲ್ಲ ಅಲ್ವಾ ಅಂಕಲ್? ಬ್ಯಾಟ್ರಿ ಹಾಕ್ಬೇಕು.
ಬ್ಯಾಟ್ರಿ ಹಾಕಿ ಕೊಟ್ಬಿಡಿ.
ಹಾ, ಬ್ಯಾಟ್ರಿ ಅದು ಎಲ್ಲ ಇದಾವೆ. ಅಂಕಲ್ ನೋಡಿ ಆನ್ ಮಾಡಿ ಕೊಡ್ತವ್ರೆ. ರಿಮೋಟ್ಸು ಎಲ್ಲ ಇದಾವೆ ನೋಡಿ. ಇರ್ಲಿ ಬಿಡಿ, ಆನ್ ಆಗಿಲ್ಲ ಅಂದ್ರೆ.
ಚೆಕ್ ಮಾಡ್ಕೊಳ್ಳಿ, ಚೆಕ್ ಮಾಡ್ಬಿಟ್ಟು
ಆನ್ ಆಗುತ್ತಾ ಆಂಟಿ ಇವೆಲ್ಲ?
ಎಂತ கொடுத்தா ஆன் ஆகுது இந்த புடிச்சா.
ಹಾ,
ஒன்னே பிடிச்சா எந்த ஆன் ஆகும்.
ನನ್ಗೆ ಕನ್ನಡ ಬಿಟ್ರೆ ಬೇರೆ ಭಾಷೆ ಬರಲ್ಲ ಆಂಟಿ, ನಿಜ.
ನಾನು ಕನ್ನಡ, ನಾನು ಕನ್ನಡದವ್ರೆ.
ಕನ್ನಡ ಕನ್ನಡದಲ್ಲೇ ಮಾತಾಡಿ, ಖುಷಿನೇ ಅಲ್ವಾ?
ಹಾ, ಯಾವ ಕನ್ನಡದಲ್ಲಿ ಯಾವ ಭಾಷೆ ಬೇಕು?
ಕನ್ನಡದಲ್ಲಿ ಯಾವ ಭಾಷೆ? ಕನ್ನಡ ಒಂದೇ ಭಾಷೆ ಇರೋದು.
ಹಾ, ಹಳ್ಳಿ ಭಾಷೆ ಬೇಕಾ, ಸಿಟಿ ಭಾಷೆ ಬೇಕಾ, ಮಂಗಳೂರು ಭಾಷೆ ಬೇಕಾ?
ಓಕೆ, ಇವೆಲ್ಲ ಆನ್ ಆಗುತ್ತಾ?
ನಾನೇ ವಿಡಿಯೋ படிச்சா உன்னை வீடியோ தான் போடணும்.
ಇದೇನು? ಓಕೆ ಓಕೆ ನೋಡಿ. ಆಮೇಲೆ ಈ ಕಡೆ ಬಂದ್ರೆ ಹಿಂಗೆ ಹ್ಮ್ ಇಲ್ಲೆಲ್ಲ ಬಂದ್ಬಿಟ್ಟು ಈ ಕಡೆ ಬ್ಯಾಕ್ ಕವರ್ಸ್ ಅಂದ್ರೆ ಫೋನ್ದೆಲ್ಲ ಬ್ಯಾಕ್ ಕವರ್ಸ್ ಇದಾವೆ ನೋಡಿ ಇಲ್ಲಿ. ಎಷ್ಟಣ್ಣ ಒಂದ್ ಬ್ಯಾಕ್ ಕವರು? ಒಂದು ತರ್ಟಿ ರುಪೀಸಾ? ಓ, ತರ್ಟಿ ರುಪೀಸ್ಗೊಂದಂತೆ ನೋಡಿ. ಆಲ್ಮೋಸ್ಟ್ ಎಲ್ಲ ಸಿಗುತ್ತೆ ಅನ್ಸುತ್ತೆ. ಚೆನ್ನಾಗಿದಾವೆ. ಓಕೆ, ಅಂದ್ರೆ ಒಂದೊಂದು ಹೋಗಿದಾವೆ, ಒಂದೊಂದು ಚೆನ್ನಾಗಿದಾವೆ. ತರ್ಟಿ ರುಪೀಸ್ ಅಂತ ತಗೋಬಹುದು, ಚೆನ್ನಾಗಿ.